ನಮಸ್ಕಾರ ಗುರು, ಎಲ್ಲ ನಮ್ಮ ಸಂಡೂರಿನ ಹಾಗೂ ಎಲ್ಲ ಯೂಟ್ಯೂಬರ್ ವೀಕ್ಷಕರಿಗೂ ನಮಸ್ತೆಗಳು. ಇವತ್ತು ನಮ್ಮ ಸಂಡೂರಿನ ಮತ್ತೊಂದು ಸುಮಧುರ ಹಾಗೂ ಸಂಡೂರಿನ ಪ್ರಮುಖ ತೀರ್ಥಗಳಲ್ಲಿ ಒಂದಾಗಿರುವಂತಹ ಶ್ರೀ ಹರಿಶಂಕರ ದೇವಸ್ಥಾನದ ಮುಂದೆ ನಿಮ್ಮ ಈ ವಿಡಿಯೋವನ್ನು ಮಾಡಲು ಪ್ರಯತ್ನಿಸುತ್ತಿದ್ದೇನೆ. ನೋಡಿ, ಬಳ್ಳಾರಿ ಜಿಲ್ಲೆಯ ಹಸಿರು ಬಂಡೆಗಳ ಮಧ್ಯೆ ಸಂಡೂರು ತಾಲೂಕಿನ ಕಣಿವೆಯೊಂದರಲ್ಲಿ ಮೌನವಾಗಿ ಹರಿಯುವ ಗಂಗೆಯ ಮಡಿಲಲ್ಲಿ ಕುಂತಿರುವ ನಮ್ಮ ಚಲುವ ಚೆನ್ನಿಗ ಶ್ರೀ ಹರಿಶಂಕರ. ಸೂರ್ಯೋದಯವು ಗಿರಿಶಿಲೆಗಳ ಮೇಲೆ ಬಂಗಾರದ ನುಡಿ ಬರೆಯುವಾಗ ಆ ಕಿರಣಗಳ ಮೊದಲಿಗೆ ತಾಗುವ ಸ್ಥಳ ಶ್ರೀ ಹರಿಶಂಕರ ದೇವಸ್ಥಾನ. ಈ ಕ್ಷೇತ್ರದ ವೈಶಿಷ್ಟ್ಯವೇನೆಂದರೆ ಇಲ್ಲಿ ಹರಿಯುವ ಗಂಗೆಯು ತುಂಬ ಪವಿತ್ರವಾದವಳು. ಹಲವಾರು ವೈದ್ಯ ಗುಣಗಳನ್ನು ತನ್ನಲ್ಲಿ ಹೊತ್ತುಕೊಂಡು ಬರುವ ಭಕ್ತರಿಗೆ ತೀರ್ಥ ರೂಪದಲ್ಲಿ ಬಸವನ ಬಾಯಿಯ ಮೂಲಕ ಹೊರಚಿಮ್ಮುವ ಈ ಗಂಗೆಯ ತುಂಬ ಸುಮಧುರವಾದ ದರ್ಶನದೊಂದಿಗೆ ಈ ವಿಡಿಯೋ ನೋಡಿ. ಸ್ಥಳ ಶ್ರೀ ಹರಿಶಂಕರ ದೇವಸ್ಥಾನ. ಈ ಕ್ಷೇತ್ರವು ವೈಶಿಷ್ಟ್ಯವೇನೆಂದರೆ ಇಲ್ಲಿ ಹರಿಯುತ್ತಿದ್ದಾಳೆ ಶಂಕರನ ಮಡದಿ ಹಾಗೂ ಶಂಕರನ ಪ್ರಿಯ ಗಂಗೆ. ಶಿಲಾಮೂರ್ತಿಯ ಪ್ರಸಿದ್ಧ ಪಡೆದಿರುವಂತಹ ಈ ಸ್ಥಳವು ತೀರ್ಥರೂಪದಾಗಿ ಕಂಡುಬರುವ ಸಂಡೂರಿನ ಪ್ರಮುಖ ತೀರ್ಥಗಳಲ್ಲಿ ಒಂದಾಗಿರುವಂತಹ ಶ್ರೀ ಹರಿಶಂಕರ ದೇವಸ್ಥಾನ. ಹಲವಾರು ಮಹರ್ಷಿಗಳು ತಪೋಭೂಮಿಯು ಇದಾಗಿದೆ. ಮಹರ್ಷಿ ಪರಂಪರೆ ಸೇರಿದಂತೆ ಶತಮಾನಗಳ ಹಿಂದೆಯೇ ಈ ದೇವಸ್ಥಾನಗಳ ನಿರ್ಮಾಣ ಉಲ್ಲೇಖವು ಇಲ್ಲಿ ಕಂಡುಬರುತ್ತದೆ. ಈ ಶಿ ಇಲ್ಲಿ ಪ್ರಮುಖವಾಗಿ ಪೂಜೆ ಪಡೆಯುವಂತಹ ದೇವರಾಗಿರುವಂತಹ ಈಶ್ವರನ ಮತ್ತೊಂದೇ ಹೆಸರಾಗಿ ಪಡೆದಿರುವಂತಹ ಶ್ರೀ ಹರಿಶಂಕರ. ಈ ದೇವಸ್ಥಾನವು ಸು ಸಂಡೂರಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದ ವಿಸ್ತೀರ್ಣದಲ್ಲಿ ಕಂಡುಬರುತ್ತದೆ. ಸುಂದರ ಪರ್ವತ ಶ್ರೇಣಿಗಳ ಮಧ್ಯದಲ್ಲಿ ಈ ಹರಿಶಂಕರ ಸ್ವಾಮಿ ದೇವಸ್ಥಾನ ಕಂಡುಬರುತ್ತದೆ. ಹಾಗೆಯೇ ಇಲ್ಲಿ ಅಕ್ಷರಶಃ ಒಂದು ಪ್ರಕೃತಿಯ ಸುಂದರದ ಮ ನಡುವೆ ಶ್ರೀ ಹರಿಶಂಕರನು ತಪೋ ರೀತಿ ಕುಂತಿರುವುದು ನೋಡುವುದೇ ಕಣ್ಣಿಗೆ ಭಾಗ್ಯ. ಒಮ್ಮೆ ಸಂಡೂರಿನ ತೀವ್ರ ಬರಗಾಲ ಬಂದರೂ, ಎಂತಹ ಮಳೆ ಬಾರದಿದ್ದರೂ ಈ ಗಂಗೆ ಸದಾ ಶಂಕರನ ಪಕ್ಕದಲ್ಲಿಯೇ ಹರಿದು ಬಸವನ ಬಾಯಿಯ ಮೂಲಕ ಬರುವ ಭಕ್ತರ ಪಾಪ ಕಳೆಯುವಂತಹ ಗಂಗೆಯಾಗಿ ಪಾವನ ತೀರ್ಥಳಾಗಿ ಇಲ್ಲಿ ಸದಾ ಹರಿಯುತ್ತಿರುತ್ತಾಳೆ. ಇದು ಯಾವುದೇ ರೀತಿಯ ಕಲುಷಿತವಿಲ್ಲದೆ ತುಂಬ ಸಿಹಿಯಾದ ಮತ್ತು ಕುಡಿಯಲು ಸುಮಧುರವಾದ ತೀರ್ಥವಾಗಿದೆ. ಈ ದೇವಸ್ಥಾನವನ್ನು ಮೊದಲಿಗೆ ತಪಸ್ವಿಯೇ ಗವಿ ಎಂದು ಕರೆಯುತ್ತಿದ್ದರು. ಇದನ್ನು ಚಾಳುಕ್ಯರು ಅಥವಾ ವಿಜಯನಗರದ ಕಾಲದಲ್ಲಿ ನಿರ್ಮಿಸಬಹುದೆನ್ನುವ ಸ್ಥಳ ಪುರಾಣ ತಿಳಿಯುತ್ತದೆ. ಶಿಲೆಗಳು ಪಂಚಾಮೃತ ಶೈವ ಪೂಜಾ ಪದ್ಧತಿಯನ್ನು ಇಲ್ಲಿ ನಡೆಯುತ್ತದೆ. ಇದು ಘೋರ್ಪಡೆ ಹಾಗೂ ವಂಶಸ್ಥರಿಂದ ವಂಶಸ್ಥರಿಂದ ಇಲ್ಲಿ ಪೂಜೆ ಪಡೆಯುತ್ತದೆ. ಇಲ್ಲಿನ ಪ್ರಮುಖ ಲಿಂಗರೂಪಿಯಾಗಿರುವಂತಹ ಶ್ರೀ ಹರಿಶಂಕರನು ಇಲ್ಲಿ ಪೂಜೆ ಪಡೆಯುವ ಪ್ರಮುಖ ದೈವವಾಗಿದೆ. ಇಲ್ಲಿ ನೋಡ್ತಾ ಇರುವಂತಹ ಈ ಬಸವನ ಬಾಯಿಯ ಮೂಲಕ ಹೊರಬರುವಂತಹ ಗಂಗೆಯೇ ಶ್ರೀ ಹರಿಶಂಕರ ತೀರ್ಥ. ಎಂತಹ ಬರಗಾಲವಿರಲಿ, ಎಂತಹ ಮಳೆ ಬರದಿಂತ ಬರದಿದ್ದರೂ ಇಲ್ಲಿ ಸದಾ ಗಂಗೆಯು ಪಾವನಳಾಗಿ ಹರಿವು ಕಂಡುಬರುತ್ತದೆ. ಪ್ರತಿ ವರ್ಷವೂ ಶಿವರಾತ್ರಿ ರೂಪ್ ದಿನಗಳಲ್ಲಿ ವಿಶೇಷ ಪೂಜೆ ಅರ್ಚನೆಗಳು ಇಲ್ಲಿ ನಡೆಯುತ್ತವೆ. ಗಿರಿ ಸಾಲುಗಳ ಮಧ್ಯದಲ್ಲಿ ಹರಿದು ಬರುವಂತಹ ಈ ಸುಂದರ ಗಂಗೆಯು ತನ್ನ ಒಂದು ಮೂರ್ತಿಯ ರೂಪದಲ್ಲಿ ಕಂಡುಬರುತ್ತದೆ. ಆದರೆ ಇಲ್ಲಿ ಹೋದರೆ ಮನಸ್ಸಿಗೆ ಒಂದು ರೀತಿಯ ಶಾಂತಿ ಸಮಾಧಾನ ಸಿಗುತ್ತದೆ. ಸಂಡೂರಿನ ಹೃದಯದಲ್ಲಿ ಸ್ಪಂದಿಸುವಂತಹ ಯುಗ ಯುಗಗಳಿಂದಲೂ ಮೌನ ಪರ್ವತಗಳ ಮಡಿಲಲ್ಲಿ ಹರಿದು ಬರುವಂತಹ ಈ ಗಂಗೆಯನ್ನು ನೋಡುವುದೇ ಪಾವನವಾದ ಸ್ಥಳವಾಗಿದೆ. ಹರಿಶಂಕರ ದೇವಸ್ಥಾನವು ಸಂಡೂರಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿ ಬರುತ್ತದೆ. ಶ್ರೀ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಮೊದಲೇ ಈ ಹರಿಶಂಕರ ಸ್ವಾಮಿ ದೇವಸ್ಥಾನದ ಗಿರಿ ತಪ್ಪಲುಗಳ ನಡುವೆ, ಪರ್ವತಗಳ ನಡುವೆ ಸುಂದರ ಒಂದು ಅಚ್ಚುಕಟ್ಟಾದ ದೇವಸ್ಥಾನವನ್ನು ಕಾಣಬಹುದು. ಇಂದಿಗೂ ಸ್ಮಯರ್ ಅಥವಾ ಘೋರ್ಪಡೆಯವರ ವಂಶಸ್ಥತ್ವದಲ್ಲಿ, ಅವರ ಧರ್ಮದರ್ಶಿತ್ವದಲ್ಲಿ ಈ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ನೆರವೇರುತ್ತವೆ. ಶ್ರೀ ಹರಿಶಂಕರ ದೇವಸ್ಥಾನದ ಪ್ರಮುಖ ಅರ್ಚಕರು ನೀವು ಈ ದೇವಸ್ ಎಂದಿಗೂ ಪೂಜೆ ನಿಲ್ಲದೆ ಈ ಪ್ರತಿ ಬಾರಿಯೂ ಪ್ರತಿದಿನವೂ ಪ್ರತಿ ಕ್ಷಣವೂ ಇಲ್ಲಿ ಪೂಜೆ ನಡೆಯುತ್ತಿರುತ್ತದೆ. ದೇವಸ್ಥಾನ ಸಮಯ ಬಂದ್ಬಿಟ್ಟು ಬಂದು ಬೆಳಗ್ಗೆ ಆರರಿಂದ ಸಂಜೆ ಐದು ಗಂಟೆಯವರೆಗೆ ದೇವಸ್ಥಾನವಿರುತ್ತದೆ. ಧನ್ಯವಾದಗಳು.
Jai Shiva Shankara Nataraja Nataraj Nataraja Jai Shiva Shankara Nataraja.
Shivaraj Shivaraja Shambho Shankara Shivaraja Shivaraj Shivaraja Shambho Shankara Shivaraja.